ದೇವಕೀ ಪರಮಾನಂದಂ ಕೃಷ್ಣಂ ವಂದೇ ಜಗದ್ಗುರುಂ. ಕೃಷ್ಣಾಯ ವಾಸುದೇವಾಯ ಹರಯೇ ಪರಮಾತ್ಮನೆ ಪ್ರಣತಃ ಕ್ಲೇಶನಾಶಾಯ ಗೋವಿಂದಾಯ ನಮೋ ನಮಃ.
ಇಲ್ಲಿಟ್ಟರೆ ಜಾಗ ಆಗುತ್ತೆ ನೋಡಿ, ಹಿಂದೆ ಜಾಗ ಆಯ್ತು.
ಯೋ ನಿತ್ಯಮಚ್ಯುತ ಪದಾಂಬುಜ ಯುಗ್ಮರುಕ್ಮ ವ್ಯಾಮೋಹತಃ ತದಿತರಾಣಿ ತೃಣಾಯ ಮೇನೆ. ಅಸ್ಮದ್ಗುರೋರ್ಭಗವತೋಸ್ಯ ದಯೈಕಸಿಂಧೋಃ ರಾಮಾನುಜಸ್ಯ ಚರಣೌ ಶರಣಂ ಪ್ರಪದ್ಯೆ. ಶ್ರೀಮತೆ ರಾಮಾನುಜಾಯ ನಮಃ. ಅಸ್ಮದ್ಗುರುಭ್ಯೋ ನಮಃ. ಅಸ್ಮತ್ ಪರಮಗುರುಭ್ಯೋ ನಮಃ. ಅಸ್ಮತ್ ಸರ್ವಗುರುಭ್ಯೋ ನಮಃ. ಇವತ್ತು ನಾವು ಮೈಸೂರಿನ ಮಧ್ಯಭಾಗದಲ್ಲಿರುವಂತಹ ಶ್ರೀ ಯಾದವರ ಸಂಘದ ಕೃಷ್ಣಸ್ವಾಮಿ ದೇವಸ್ಥಾನದಲ್ಲಿದ್ದೀವಿ, ಶ್ರೀಕೃಷ್ಣನ ದೇವಸ್ಥಾನದಲ್ಲಿದ್ದೀವಿ. ಇವತ್ತು ಗುರುಪೂರ್ಣಿಮೆಯ ಒಂದು ಮಹಾಪಾವನ ಪರ್ವ. ಅಂತಹ ಒಂದು ಪಾವನ ಪರ್ವದಲ್ಲಿ ನಾವು ಇವತ್ತು ಈ ದೇವಸ್ಥಾನದಲ್ಲಿ ಪೌರ್ಣಿಮೆ, ಇವತ್ತು ಇದಕ್ಕೆ ವ್ಯಾಸ ಪೌರ್ಣಿಮೆ ಅಂತ ಹೆಸರು. ಈ ವ್ಯಾಸ ಪೌರ್ಣಿಮೆಯ ಶುಭ ದಿನದಂದು ನಾವಿದ್ದೀವಿ. ಈ ವ್ಯಾಸರು ನಮ್ಮ ಅಧ್ಯಾತ್ಮ ಜಗತ್ತಿನ ಒಂದು ಸಾಧಕರು. ಇವತ್ತು ಏನು ಭಾರತೀಯತೆ ಅಥವಾ ಹಿಂದೂ ಧರ್ಮ, ಸನಾತನ ಧರ್ಮ ಅಂತ ಏನಿದೆಯೋ ಅದರಲ್ಲಿ ಪ್ರಧಾನವಾದ ಗುರು ಯಾರು ಅಂತ ಕೇಳಿದ್ರೆ ವ್ಯಾಸರು.
ವಿಷ್ಣು ವಿಷ್ಣು.
ಯಾಕೆಂದ್ರೆ ಅವರು ಸಾಕ್ಷಾತ್ ವಿಷ್ಣುವಿನ ಸ್ವರೂಪ. ವ್ಯಾಸಾಯ ವಿಷ್ಣು ರೂಪಾಯ ವ್ಯಾಸರೂಪಾಯ ವಿಷ್ಣವೇ ನಮೋ ವೈ ಬ್ರಹ್ಮನಿಧಯೇ ವಾಸಿಷ್ಠಾಯ ನಮೋ ನಮಃ ಅಂತ ಹೇಳ್ತೀವಿ. ಸಾಕ್ಷಾತ್ ವಿಷ್ಣುವಿನ ಸ್ವರೂಪದಲ್ಲಿ ಅವತಾರವನ್ನು ಮಾಡಿ ಈ ಜಗತ್ತನ್ನ ವಿದ್ಯೆಯಿಂದ ಕೊಟ್ಟು ಉದ್ಧಾರ ಮಾಡ್ತಾರೆ. ನಾವು ಅಕ್ಷರ ಮಾತ್ರ ಕಲಿಸಿದಾತ ಗುರು ಅಂತ ಹೇಳ್ತೀವಿ. ನಾವು ಅಕ್ಷರ ಮಾತ್ರ ಕಲಿಸಿದಾತ ಗುರು, ನಮ್ಗೇನೋ ಒಂದು ಹೇಳ್ಕೊಟ್ಟಿದ್ರೆ ಅವ್ನು ಗುರು ಅಂತದ್ರಲ್ಲಿ ಈ ಭಾರತೀಯ ಸನಾತನ ಧರ್ಮದ ಸಮಸ್ತವನ್ನು ಹೇಳ್ಕೊಟ್ಟಿರುವಂತ ಅವರು ಎಂಥ ಗುರು ಆಗಿರ್ಬೇಕು ಅಂತ ಯೋಚನೆ ಮಾಡ್ತಾರೆ. ಆದ್ರಿಂದ ಅವರು ಪರಮಗುರು. ವ್ಯಾಸರ ನಂತರ ಅನೇಕರು ಗುರುಗಳಾಗಿದ್ದಾರೆ. ನಮ್ಮ ಭಾರತೀಯ ಸನಾತನ ಧರ್ಮವನ್ನು ಎತ್ತಿಡಿದ್ದಾರೆ. ಅದರಲ್ಲಿ ಬಹಳಷ್ಟು ಜನ ವ್ಯಾಸರ ನಂತರ ಬಂದರಲ್ಲಿ ಪ್ರಮುಖರಾದವರು ಆದಿಶಂಕರ ಭಗವತ್ಪಾದರು, ಶ್ರೀ ರಾಮಾನುಜಾಚಾರ್ಯರು, ಶ್ರೀ ಮಧ್ವಾಚಾರ್ಯರು, ಹಾಗೆಯೇ ಇನ್ನು ಮುಂದೆ ಬೇಕಾದಷ್ಟು ಪರಂಪರೆಗಳಲ್ಲಿ ಬೇಕಾದಷ್ಟು ಜನ ಬಂದಿದ್ದಾರೆ, ಅವರ ಸಿದ್ಧಾಂತಗಳಲ್ಲಿ ಬಂದಿದ್ದಾರೆ.
ಚೆನ್ನಾಗಿದೆಯೇನಮ್ಮ?
ಅದರಲ್ಲಿ ರಮಾನಂದಿಗಳು, ಅದೇ ಥರ ಸ್ವಾಮಿನಾರಾಯಣರು, ಸಮರ್ಥ ರಾಮದಾಸರು, ಹೀಗೆ ನಮ್ಮ ಭಾರತ ದೇಶವನ್ನೆಲ್ಲ ತಗೊಂಡ್ರೆ ಬಹಳಷ್ಟು ಜನ ಗುರುವರ್ಯರಿದ್ದಾರೆ.
ಆದರೆ ಪ್ರಧಾನವಾಗಿ ಈ ಗುರುಪೌರ್ಣಿಮೆ ಅಂತ ಇರೋದು ಯಾವುದಪ್ಪ ಅಂತ ಹೇಳಿದ್ರೆ, ನಮ್ಮ ಆತ್ಮಜ್ಞಾನವನ್ನು ಕೊಟ್ಟಂತಹ, ನಮ್ಮ ಭಾರತೀಯ ಸನಾತನ ಧರ್ಮಕ್ಕೆ ಜಗಜ್ಯೋತಿಯಾಗಿ ಕಾಣಿಸ್ಕೊಂಡಂತಹ ಪ್ರಮುಖರು ವ್ಯಾಸರು.
ಹೇಳಿ, ಫೋನ್ ಮಾಡಿದೆ. ನಾನು ಆಟೋದಲ್ಲಿ ಬರ್ತಾನೆ.
ಅವರ ಹೆಸರಲ್ಲೇ ಗುರುಪೂರ್ಣಿಮೆ ಮಾಡ್ತಾರೆ. ವ್ಯಾಸ ಅಂತ ಅವ್ರಿಗೆ ಯಾಕೆ ಹೆಸರು ಬಂತು ಅಂದ್ರೆ, ಅನಂತಾವೈ ವೇದಾಹ ಅಂತ ಅನಂತವಾದ ವೇದವನ್ನ ನಾಲ್ಕು ಭಾಗಗಳಾಗಿ ಮಾಡಿ ಎಲ್ಲರಿಗೂ ಸಿಗುವ ಹಾಗೆ ಮಾಡಿ, ಋಗ್ವೇದ, ಯಜುರ್ವೇದ, ಸಾಮವೇದ, ಅಥರ್ವಣ ವೇದ ಅಂತ ವೇದವನ್ನ ನಾಲ್ಕು ಭಾಗ ಮಾಡಿದ್ದಲ್ದೇನೆ ಮನುಷ್ಯ ಹಿಂದಿನ ಕಾಲದಲ್ಲಿ ಬಹಳ ಶಕ್ತಿಯುತವಾಗಿದ್ದ.
ಹಾಂ, ಏನಕ್ಕೆ? ಚೆನ್ನಾಗಿ
ಅವೆಲ್ಲ ಕೇಳಿದ್ರೆ, ಇವತ್ತಿಗೆ ಹೇಳಿದ್ರೆ ಇದೆಲ್ಲ ವಿಜ್ಞಾನವೇ ಸುಳ್ಳೆ ಅಂತ ಅಂದ್ಬಿಡ್ತೀರಿ. ಯಾಕೆಂದ್ರೆ ಸಾವಿರ ವರ್ಷ ಬದುಕ್ತಿದ್ರು, ಐನೂರು ವರ್ಷ ತಪಸ್ ಮಾಡಿದ್ರು, ಎಂಟ್ನೂರು ವರ್ಷ ಇದ್ರು ಅಂತ ಹೇಳಿದ್ರೆ, ನೀವು ಇವತ್ತು
ಈಶ್ವರ
ಬರ್ತಾವನೆ.
ಹೇಳಿದ್ರೆ ಇದೆಲ್ಲ ಸುಳ್ಳು, ಮನುಷ್ಯ ಅರವತ್ತು ವರ್ಷದ ಮೇಲೆ ಬದುಕೋದಿಲ್ಲ, ಮ್ಯಾಕ್ಸಿಮಮ್ ನೂರು ನೂರ
ವಿಷ್ಣು ಏನಂದ ಬರ್ತಾನೆ?
ಹಾಂ, ಆಟೋ
ಇಪ್ಪತ್ತು ವರ್ಷ, ಆದ್ರಿಂದ ಇದೆಲ್ಲ ಸುಳ್ಳು ಅಂದ್ಬಿಡ್ತೀರಿ.
ಅವರಿಬ್ಬರೆಲ್ಲ ಹೋದ್ರಲ್ಲ.
ಗಾಡಿ ನೆರಳಿಗೆ ನಿಲ್ಸಕ್ಕೆ.
ಯಾಕೆಂದ್ರೆ ಅದು ನಮ್ಮ ಕಣ್ಣಲ್ಲಿ ಕಾಣ್ತಾ ಇದೆ. ಹಾಗಾಗಿ ಆ ಕಾಲದಲ್ಲಿ ಸಾವಿರಾರು ವರ್ಷ ಇದ್ದಂತಹ ಅವರು ವೇದಗಳನ್ನು ಓದ್ತಾ ಇದ್ರು. ಪೂರ್ಣ ವೇದವನ್ನ ಓದಿ ಅರ್ಥ ಮಾಡ್ಕೊಳ್ಳೋದಕ್ಕೆ ಒಂದು ಲೈಫ್ ಸಾಲುವುದಿಲ್ಲ. ಅದಕ್ಕೇನ್ ಮಾಡಿದ್ರು, ಆ ಪೂರ್ಣವಾದ ವೇದ ಓದೋದಕ್ಕಾಗೋದಿಲ್ವಲ್ಲ ಅಂತ ಹೇಳಿ ವೇದವನ್ನ ನಾಲ್ಕು ಭಾಗ ಮಾಡಿದ್ರು. ಋಗ್ವೇದ, ಯಜುರ್ವೇದ, ಸಾಮವೇದ, ಅಥರ್ವಣ ವೇದ. ಅಂದ್ರೆ ಒಂದು ವೇದವನ್ನ ಓದಿ ಅರ್ಥ ಮಾಡ್ಕೊಳ್ಳಿ ಅಂತ. ಮುಂದಕ್ಕೆ ಏನಾಯ್ತು ಅಂದ್ರೆ, ಹಿಂದೆ ಎಲ್ಲ ಚತುರ್ವೇದಿಗಳು ಅಂತ ಇದ್ರು, ಅಂದ್ರೆ ನಾಲ್ಕು ವೇದ ಓದೋರು.
ಬರಲ್ಲ. ಓಹೋ,
ತ್ರಿವೇದಿ ಅಂದ್ರೆ ಇವತ್ತು ಎಲ್ಲ ಹೆಸರುಗಳಿದೆ ಭಾರತ ದೇಶದಾದ್ಯಂತ ನೀವು ನೋಡಿದ್ರೆ ಹಂಗೆ ಇದೆ ಹೆಸರುಗಳು. ದ್ವಿವೇದಿ, ತ್ರಿವೇದಿ, ಚತುರ್ವೇದಿ ಅಂತೆಲ್ಲ ಇದೆ. ಹೆಸರಿಗಷ್ಟೇ ಅವರು ಎರಡು ವೇದ, ಮೂರು ವೇದ, ನಾಲ್ಕು ವೇದ ಓದಿಲ್ಲ, ಸುಮ್ಮನೆ ಚತುರ್ವೇದಿ ಅಂತ ಹೆಸರು ಅಷ್ಟೇ. ಹಾಗೆ ನಾಲ್ಕು ವೇದವನ್ನು ಓದ್ತಾ ಇದ್ದವ್ರು ಇದ್ರು. ಕಾಲಕ್ರಮೇಣ ಅದು ಕಮ್ಮಿ ಆಗ್ಬಿಡ್ತಲ್ಲ ಅಂತ ಒಂದು ವೇದವಾದ್ರೂ ಓದ್ಲಿ ಅಂತ ಹೇಳಿ ಒಂದು ಭಾಗ ಮಾಡ್ಕೊಟ್ರು. ಈಗೆಂತ ಪರಿಸ್ಥಿತಿ ಬಂದಿದೆ ಅಂತಂದ್ರೆ, ಮೈಸೂರಲ್ಲೇ ಹುಡುಕಿದ್ರು ಗಣಪಾಟಿಗಳಿಲ್ದೇ ಇರೋಂಗ್ ಆಗ್ಬಿಟ್ರು. ಇಲ್ಲಿ ಒಂದು ಕಾಲದಲ್ಲಿ ನೂರಾರು ಗಣಪಾಟಿಗಳಿದ್ರು. ಇವತ್ತು ಮೈಸೂರಲ್ಲಿ ಪೂರ್ಣ ವೇದ ಓದಿದ ಗಣಪಾಟಿಗಳ ಸಂಖ್ಯೆನೇ ಇಲ್ಲ ಇಲ್ಲಿ. ಆ ಲೆವೆಲ್ಗೆ ಬಂದ್ಬಿಡ್ತು ಮೈಸೂರು. ಹಾಗೆ ವಿದ್ಯೆ ಕ್ಷಯಿಸಿ ಹೋಗ್ತಾ ಇದೆ. ಹಾಗೆ ವ್ಯಾಸರು ವೇದವನ್ನು ಮಾಡಿದ್ರು. ಆ ವೇದವನ್ನು ಅಲ್ದೇನೆ ಹದಿನೆಂಟು ಪುರಾಣಗಳನ್ನ ಬರೆದ್ರು. ಹದಿನೆಂಟು ಪುರಾಣಗಳಲ್ಲಿ ಹದಿನೆಂಟು ಉಪಪುರಾಣಗಳನ್ನ ಬರೆದ್ರು.
ಈಗ ಹೋದ್ರಲ್ಲ.
ಬ್ರಹ್ಮಸೂತ್ರಗಳನ್ನ ಬರೆದ್ರು ವ್ಯಾಸರು. ಸೊ ಹಾಗಾಗಿ ವ್ಯಾಸರು ನಮ್ಮ ಸನಾತನ ಧರ್ಮದ ಪ್ರಮುಖ ಗುರು.
ಅಜ್ಜಿ ಕೂತರು ಅಲ್ಲಿ.
ಆದ್ರಿಂದಲೇ ವ್ಯಾಸ ಪೌರ್ಣಿಮೆ ಅಂತ ಇವತ್ತು ಹೆಸರು. ಈ ವ್ಯಾಸ ಪೌರ್ಣಿಮೆಯನ್ನೇ ಗುರು ಪೌರ್ಣಿಮೆ ಅಂತ ನಾವು ಇಟ್ಕೊಂಡಿದ್ದೀವಿ. ಸೊ ಎಲ್ಲ ಧರ್ಮದಲ್ಲಿಯೂ ಗುರುವಿಗೆ ಪ್ರಾಶಸ್ತ್ಯ ಇದೆ. ಆದ್ರೆ ವಿಶ್ವಕ್ಕೆ ಗುರು ಯಾರು ಅಂತ ಕೇಳಿದ್ರೆ ಕೃಷ್ಣಂ ವಂದೇ ಜಗದ್ಗುರು ಅಂತ. ಜಗತ್ತಿಗೆ ಯಾರಾದರೂ ಒಬ್ಬ ಗುರು ಇದ್ರೆ ಅವನು ಮೊದಲೇ ಯಾರು ಅಂದ್ರೆ ಕೃಷ್ಣ. ಹಾಗಿದ್ರೆ ಕೃಷ್ಣ ಏನನ್ನು ಹೇಳ್ಕೊಟ್ಟ ಅಂತ, ಜಗದ್ಗುರು ಆಗ್ಬೇಕಾದ್ರೆ ಏನೋ ಹೇಳ್ಬೇಕಲ್ಲ, ಏನನ್ನು ಹೇಳ್ಕೊಟ್ಟ ಕೃಷ್ಣ ಅಂತಂದ್ರೆ ಭಗವದ್ಗೀತೆಯನ್ನು ಉಪದೇಶ ಮಾಡ್ದ. ಯಾರೆಲ್ಲ ಒಂದು ಸಲ ಆದ್ರೂ ಭಗವದ್ಗೀತೆಯನ್ನು ಓದ್ತಾ ಇರ್ತೀರೋ ಅವರಿಗೆ ದುಃಖಗಳೋ ಶೋಕಗಳೋ ಮೋಹಗಳೋ ಏನೂ ಉಂಟಾಗಲ್ಲ. ನೀವು ಬಹಳ ದುಃಖ ಆಗಿದ್ದಾಗ ಭಗವದ್ಗೀತೆಯನ್ನು ತೆಗೀರಿ, ಓದಿ. ಒಂದು ಲೈನ್ ಬಹಳ ನಿಮ್ಗೆ ಬಹಳ ಆಶ್ಚರ್ಯ ಆಗ್ಬೋದು. ಭಗವದ್ಗೀತೆ ಬಹಳ ಸುಲಭವಾಗಿದೆ, ಅದಕ್ಕೆಲ್ಲ ವಿಶೇಷವಾದ ಅರ್ಥಕ್ಕೆ ಹೋಗಬೇಡಿ. ಸುಮ್ಮನೆ ಸರಳ ಅರ್ಥ ನೋಡಿದ್ರು ಕೂಡ ಜೀವನದ ಪಾಠಗಳು. ನೀವು ಆತ್ಮ ಅನ್ನೋದು ಶಾಶ್ವತವಾಗಿರುವಾಗ ನೀನ್ ಶರೀರಕ್ಕೆ ಯಾಕೆ ಯೋಚನೆ ಮಾಡ್ತೀಯಾ ಅಂತ. ಇವಾಗ ನಾವೆಲ್ಲ ಶರೀರದ ಮೋಹದಲ್ಲೇ ಇರ್ತೀವಿ. ಶರೀರದ ಮೋಹ ಇದ್ರೆ ಏನಾಗ್ತದೆ? ಸ್ಟ್ರೆಸ್ ಜಾಸ್ತಿ ಆಗ್ತದೆ, ಹಿಂಸೆ ಜಾಸ್ತಿ ಆಗ್ತದೆ, ರೋಗ ಜಾಸ್ತಿ ಆಗ್ತದೆ. ಎಲ್ಲ ಆತ್ಮದ ಲೆವೆಲಲ್ಲಿ ಯೋಚನೆ ಮಾಡಿದ್ರೆ ಏನೂ ಇಲ್ಲ. ಆಮೇಲೆ ಶರೀರದಿಂದ ಭೇದ ಅಷ್ಟೇ, ನಾವೆಲ್ಲ ಆತ್ಮದಿಂದ ಆತ್ಮ ಸ್ವರೂಪದಲ್ಲಿ ಪರಮಾತ್ಮ ಸ್ವರೂಪದಲ್ಲಿ ನಾವೆಲ್ಲ ಒಂದೇ ಆಗಿದ್ದೀವಿ ಅಂತ ಅರ್ಥ ಮಾಡ್ಕೊಂಡಾಗ ಜಗಳಗಳಿರಲ್ಲ. ಅದನ್ನೆಲ್ಲ ಭಗವದ್ಗೀತೆ ಓದಿದ್ರೆ ನಿಮ್ಗೆ ಅರ್ಥ ಆಗುತ್ತೆ. ಕಡೆಯಲ್ಲಿ ಭಗವದ್ಗೀತೆಯಲ್ಲಿ ಇನ್ನೂ ಒಂದು ಪಾಯಿಂಟ್ ಹೇಳ್ತಾನೆ ಕೃಷ್ಣ, ಸುಮ್ಮನೆ ಕಷ್ಟಪಡಬೇಡ, ಒಂದನ್ನು ಮಾಡು, ನನಗೆ ಶರಣಾಗತನಾಗು. ಸರ್ವಧರ್ಮಾನ್ ಪರಿತ್ಯಜ್ಯ ಮಾಮೇಕಂ ಶರಣಂ ವ್ರಜ, ಎಲ್ಲವನ್ನು ಬಿಟ್ಟು ನನಗೆ ಶರಣಾಗತನಾಗು, ನಾನು ನಿನ್ನನ್ನು ಕಾಪಾಡ್ತೀನಿ. ಸರ್ವ ಪಾಪೇಭ್ಯಃ, ನಾನು ನಿನ್ನ ಇದು ಮಾಡ್ತೇನೆ. ಮಾಶುಚ ಸರ್ವಧರ್ಮಾನ್ ಪರಿತ್ಯಜ್ಯ ಮಾಮೇಕಂ ಶರಣಂ ವ್ರಜ ಅಹಂತ್ವಾ ಸರ್ವ ಪಾಪೇಭ್ಯಃ ಮೋಕ್ಷಯಿಷ್ಯಾಮಿ ಮಾಶುಚಃ, ಅಳ್ಬೇಡ ಅಂತ. ಹಾಗೆ ಇರುವಂತ. ಅದಾದ್ಮೇಲೆ ಏನ್ ಹೇಳ್ತಾನೆ, ಕೆಲವೊಮ್ಮೆ ನೀವು ಒಳ್ಳೆ ಕೆಲಸನೇ ಮಾಡಿರ್ತೀರಿ, ಜನ ನಿಮ್ಮನ್ನು ಬೈತಾರೆ. ಕೆಲವೊಮ್ಮೆ ನೀವು ಕೆಟ್ಟ ಕೆಲಸ ಮಾಡಿರ್ತೀರಿ, ಜನ ಎಲ್ಲ ಹೊಗಳ್ತಾ ಇರ್ತಾರೆ. ನಿಮ್ಗೆ ಆಶ್ಚರ್ಯ ಆಗುತ್ತೆ, ನಾನು ಒಳ್ಳೆ ಕೆಲಸ ಮಾಡಿದಾಗ ಜನ ನನ್ನನ್ನ ಸ್ವೀಕರಿಸ್ಲಿಲ್ಲ, ಕೆಟ್ಟ ಕೆಲಸ ಮಾಡಿದ್ರೆ ಹೊಗಳ್ತಾರಲ್ಲ ಅಂತ. ಅದಕ್ಕೆ ಕೃಷ್ಣ ಹೇಳ್ತಾನೆ, ಫಲಾಫಲಗಳಲ್ಲಿ ಕರ್ಮದ ಮೂಲಕ ಉತ್ಪತ್ತಿ ಆಗ್ತದೆ, ಅದನ್ ಬಿಡು. ಕರ್ಮಣ್ಯೇ ವಾಧಿಕಾರಸ್ತೆ ಮಾ ಫಲೇಶು ಕದಾಚನ. ಕೆಲವೊಮ್ಮೆ ಕೆಲಸಗಳು ಕೆಟ್ಟೋಗ್ಬಿಡುತ್ತೆ. ಅಡಿಗೆ ಮಾಡ್ತೀರಿ ನೀವು ದಿನ, ಎಲ್ಲ ಇಷ್ಟೊಂದು ಜನ ಇದ್ದೀರಿ, ನಿಮಗೆ ಅಡಿಗೆ ಮಾಡಕ್ ಬರಲ್ವಾ? ಐವತ್ತು ವರ್ಷದಿಂದ ಅಡಿಗೆ ಮಾಡ್ಕೊಂಡ್ ಬರ್ತಾ ಇದ್ದೀರಿ, ಏನ್ ಹಾಕ್ಬೇಕು ಅಂತ ಗೊತ್ತು. ಆದ್ರೂ ಕೆಲವೊಮ್ಮೆ ಅಡಿಗೆ ಕೆಟ್ಟೋಗ್ಬಿಡುತ್ತೆ. ಯಾಕೆ ಕೆಟ್ಟೋಯ್ತು ಅನ್ನೋದಕ್ಕೆ ಕಾರಣ ಇಲ್ಲ, ಅದು ಸಮಯ, ಕಾಲ, ವರ್ತಮಾನಗಳಿಂದ ಕೆಟ್ಟೋಗ್ಬಿಡುತ್ತೆ. ಹಾಗಾಗಿ ನೀವು ಕರ್ಮವನ್ನ ನನಗ್ ಬಿಡು ಅಂತ. ಇನ್ನೊಂದು ಲೌಕಿಕವಾದ ಉದಾಹರಣೆ, ಯಾರಿಗೋ ಒಬ್ರಿಗೆ ಶುಗರ್ ಬಂದಿರುತ್ತೆ, ಅವನು ದಿನ ಸ್ವೀಟ್ ತಿಂತಾ ಇರ್ತಾನೆ, ಟೆಸ್ಟ್ ಮಾಡಿಸ್ತಾನೆ, ಕಮ್ಮಿ ಕಾಣಿಸ್ತದೆ. ಪಾಪ ಎಲ್ಲಾ ಕಷ್ಟಪಟ್ಟು ವಾಕಿಂಗ್ ಮಾಡಿ ಎಲ್ಲ ಮಾಡಿ ಶರೀರದಲ್ಲಿ ನೋಡಿದ್ರೆ ಆತ ಆರ್ನೂರು ತೋರಿಸ್ತಾ ಇರ್ತದೆ.
ಇಗೋ ಅಂಕಲ್, ಅಂಕಲ್ ಒಂದು ನಿಮಿಷ. ಇದು
ಅವಾಗ ಅವನಿಗೆ ಗಾಬರಿ ಆಗುತ್ತೆ, ಅವನು ನೋಡಿದ್ರೆ ತಿಂತಾ ಇದ್ದಾನೆ, ನಾನು ನೋಡಿದ್ರೆ ಏನು ಮಾಡ್ತಾ ಇಲ್ಲ, ನನಗೆ ಇದೆಯಲ್ಲ ಅಂತ.
ಇದು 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 ಇಲ್ಲಿ ನನ್ನ ನನ್ನ ಇದು ಇಟ್ಕೊಳ್ಳಿ ಅಂದಷ್ಟೆ.
ಆದ್ರೆ ಇದೆಲ್ಲ ಕಾರಣ ಏನು ಅಂತಂದ್ರೆ ಇದೆಲ್ಲ ಕರ್ಮ ಫಲಗಳು ಅಂತ.
ಒಂದು ನಿಮಿಷ ಬರ್ತೀನಿ.
ಅದಕ್ಕೋಸ್ಕರ ನೀನ್ ಚಿಂತೆ ಜಾಸ್ತಿ ಮಾಡ್ಬೇಡ ಅಂತ ಭಗವದ್ಗೀತೆಯನ್ನ ಉಪದೇಶ ಮಾಡಿ. ಭಗವದ್ಗೀತೆ ಒಂದು ಧರ್ಮದವ್ರಿಗಲ್ಲ, ಪ್ರಪಂಚದ ಎಲ್ಲ ಜನಕ್ಕೂ ಅನ್ವಯಿಸ್ತದೆ. ಹಾಗಾಗಿನೇ ಇಡೀ ಪ್ರಪಂಚದಲ್ಲಿ ಅತ್ಯಂತ ಹೆಚ್ಚು ಟ್ರಾನ್ಸ್ಲೇಷನ್ ಆಗಿರುವ ಯಾವುದಾದ್ರೂ ಒಂದು ಗ್ರಂಥ ಇದ್ರೆ ಅದು ಭಗವದ್ಗೀತೆ. ಆ ಭಗವದ್ಗೀತೆಗೆ ಎಲ್ಲರೂ ವ್ಯಾಖ್ಯಾನ ಮಾಡಿದ್ದಾರೆ, ಆದಿಶಂಕರರು, ರಾಮಾನುಜರು, ಮಧ್ವಾಚಾರ್ಯರು ಎಲ್ಲ. ಅಂದ್ರೆ ಬ್ರಹ್ಮಸೂತ್ರಗಳಿಗೆ, ಉಪನಿಷತ್ತುಗಳಿಗೆ ಮತ್ತು ಭಗವದ್ಗೀತೆಗೆ ಯಾರು ವ್ಯಾಖ್ಯಾನ ಬರೀತಾರೋ ಅವರೇ ಜಗದ್ಗುರು, ಅವರೇ ಆಚಾರ್ಯರು. ಆದ್ರಿಂದಲೇ ಶಂಕರ ರಾಮಾನುಜ ಮಧ್ವರನ್ನ ಆಚಾರ್ಯರು ಅಂತ ಒಪ್ಕೊಂಡ್ರು. ಅಂತಹ ಒಂದು ಗುರುಪೂರ್ಣಿಮೆ ಇವತ್ತು ಆ ಕೃಷ್ಣನನ್ನ ನೆನಪಿಸ್ಕೊಳ್ಳುವಂತಹ ದಿನ, ವ್ಯಾಸರನ್ನ ನೆನೆಸ್ಕೊಳ್ಳುವಂಥ ದಿನ ಮತ್ತು ಎಲ್ಲ ನಮ್ಮ ಗುರುಗಳನ್ನ ನೆನೆಸ್ಕೊಳ್ಳುವಂತಹ ದಿನ. ಇಂತಹ ವ್ಯಾಸ ಪೂರ್ಣಿಮೆಯ ದಿನ ನಾವು ಸತ್ಯನಾರಾಯಣ ಸ್ವಾಮಿಯನ್ನು ಮಾಡಿ, ಯಾಕೆ ಪೌರ್ಣಿಮೆ ದಿನಾನೇ ಈ ಗುರುಪೂರ್ಣಿಮೆ ಅಂದ್ರೆ ಬೆಳಕು, ನಾಲೆಡ್ಜ್ ಅಂದ್ರೇನು? ಬೆಳಕು, ಜ್ಞಾನ ಅಂದ್ರೆ ಬೆಳಕು. ಆ ಜ್ಞಾನಕ್ಕೆ ಸಮಾನವಾದದ್ದು ಇಡೀ ಪ್ರಪಂಚದಲ್ಲಿ ಇಲ್ಲ, ಬೆಳಕಿಗೆ ಸಮಾನವಾದದ್ದು ಯಾವುದೂ ಇಲ್ಲ. ಹಾಗಾಗಿಯೇ ಆ ಬೆಳಕಿನ ರೀತಿಯಲ್ಲಿರುವ ಜ್ಞಾನವನ್ನ ಕೊಟ್ಟ ದಿನ ಪೌರ್ಣಿಮೆ. ನಮ್ಮ ಮನಸ್ಸಿನಲ್ಲಿ ಪೌರ್ಣಿಮೆ ಬರಬೇಕು, ಅಮಾವಾಸ್ಯೆ ಇರಬಾರ್ದು, ಗ್ರಹಣ ಇರಬಾರ್ದು. ಆ ಪೌರ್ಣಿಮೆ ತರ ಬೆಳಕು ಪ್ರಕಾಶಿಸಲಿ ಅನ್ನೋದಕ್ಕೋಸ್ಕರ ಮಾಡಿರುವಂತಹದ್ದು. ಇವತ್ತು ಈ ಸತ್ಯನಾರಾಯಣ ಸ್ವಾಮಿಯ ಪೂಜೆಯನ್ನ ಗುರುಪೂರ್ಣಿಮೆ ದಿನ ನೀವೆಲ್ಲ ಮಾಡಿದಿರಿ. ಅದು ಕೃಷ್ಣನ ಸನ್ನಿಧಾನದಲ್ಲಿ. ನಿಜವಾದ ಗುರು ಅಂತಂದ್ರೆ ಅದು ಕೃಷ್ಣನೇ, ಅದ್ರಲ್ಲೇನು ಜಗದ್ಗುರು ಅವನು, ಅವನ ಸನ್ನಿಧಾನದಲ್ಲಿ ಮಾಡಿದಿರಿ. ಅವನ ಪರಂಪರೆಯಲ್ಲಿ ಬಂದವರೇ ಈ ಯಾದವರು. ಯದುಕುಲಾಂಬರ ದ್ಯುಮಣಿ, ಯಾದವ ಕುಲಕ್ಕೆ ಆಕಾಶದಲ್ಲಿ ಸೂರ್ಯನಂತೆ ಒಳೆದವನು ಶ್ರೀ ಕೃಷ್ಣ ಪರಮಾತ್ಮ. ಪರಮಾತ್ಮ ಅವತಾರಗಳನ್ನು ಮಾಡಿದಾಗ ಎಲ್ಲದರಲ್ಲೂ ಮಾಡ್ದ ಅವನು. ಮತ್ಸ್ಯವಾಗಿ, ಕೂರ್ಮವಾಗಿ, ಆಮೆಯಾಗಿ, ಆಯ್ತಾ, ವರಾಹನಾಗಿ, ಹಂದಿಯಾಗಿ, ನರಸಿಂಹನಾಗಿ ಎಲ್ಲ ಮಾಡ್ದ. ಕಾರಣ ಏನು ಅಂತಂದ್ರೆ ಪರಮಾತ್ಮನಿಗೆ ಭೇದ ಭಾವಗಳಿಲ್ಲ. ಅವನು ಅಗ್ನಿ, ಅಗ್ನಿಗೆ ಯಾವ ಜಾತಿ, ಜ್ಯೋತಿ ಯಾವ ಜಾತಿ ಅಂತ ಹೇಳ್ತಾರೆ ವಚನಕಾರರು. ಜ್ಯೋತಿ ಅಂದ್ರೆ ಯಾವ ಜಾತಿ? ಹಂಗೆ ಪರಮಾತ್ಮ ಆತ್ಮಜ್ಯೋತಿ, ಪರಂ ಸುಡರ್, ಶ್ರೇಷ್ಠವಾದ ಜ್ಯೋತಿ ಅವನಿಗೆ. ಅದಕ್ಕೋಸ್ಕರ ಅವನೇನ್ ಮಾಡ್ದ, ಸಮತಾವಾದವನ್ನು ಮಾಡೋದಕ್ಕೋಸ್ಕರ ಎಲ್ಲ ರೀತಿಯಲ್ಲೂ ಅವತಾರ ಮಾಡ್ದ. ಭೂಮಿಯಲ್ಲೂ ಅವತಾರ ಮಾಡ್ದ, ಆಕಾಶದಲ್ಲೂ ಅವತಾರ ಮಾಡ್ದ, ಎಲ್ಲ ಕಡೆ ಮಾಡ್ದ. ಹಂಗಾಗಿ ಆ ಕೃಷ್ಣ ಪರಮಾತ್ಮ ಆಯ್ಕೊಂಡಿದ್ದು ಯಾವ್ದಪ್ಪ ಅಂತ ಹೇಳಿದ್ರೆ ಅತ್ಯಂತ ಸಾಧು ಜನಗಳಿಂದ ಕೂಡಿದ ಯಾದವ ಕುಲವನ್ನ ಆಯ್ಕೆ ಮಾಡ್ಕೊಂಡ ಅವತಾರ ಮಾಡೋದಕ್ಕೋಸ್ಕರ. ಅವನು ಯುದ್ಧವನ್ನೇ ಮಾಡ್ಲಿಲ್ಲ. ರಾಮಾವತಾರದಲ್ಲಿ ಯುದ್ಧ ಮಾಡಿ ತಾನೇ ಹೋಗಿ ಶತ್ರುಗಳನ್ನು ಜಯಿಸಿದ್ದ. ಆದರೆ ಕೃಷ್ಣಾವತಾರದಲ್ಲಿ ಯಾವ ಯುದ್ಧವನ್ನು ಮಾಡ್ಲಿಲ್ಲ, ಅವನು ಸುಮ್ಮನೆ ಇದ್ದ, ಅವನು ತಾನು ಯುದ್ಧ ಮಾಡಿಸ್ದ. ಆದ್ರೆ ಕೆಲವೊಮ್ಮೆ ಮಾತ್ರ ಜರಾಸಂಧ ಇತ್ಯಾದಿಗಳ ಮೇಲೆ ತಡೆಯಕ್ಕಾಗ್ಲಿಲ್ಲ. ಆವಾಗ ಅವನೇ ತನ್ನ ಜನಗಳನ್ನ ರಕ್ಷಣೆ ಮಾಡ್ದ. ಹಾಗಾಗಿ ಯಾದವ ಕುಲ ಅನ್ನೋದು ಒಂದುಂಟು. ಮೈಸೂರಲ್ಲಿ ಈ ಯಾದವರ ಸಂಘ ನನಗೆ ಯದುರಾಜ್ ಅವರು ಹೇಳ್ತಾ ಇದ್ರು, ಸಾವಿರದ ಒಂಬೈನೂರ ಹದಿನೆಂಟನೇ ಮೂವತ್ತು ಮೂವತ್ನಾಲ್ಕನೇ ಇಸ್ವಿಯಲ್ಲಿ ಸ ಮಾಡಿದ್ರು. ಈ ಮೂವತ್ನಾಲ್ಕನೇ ಇಸ್ವಿಯಲ್ಲಿ ಮಾಡಿದಂತಹ ಯಾದವರ ಸಂಘ ಬೆಳೀತಾ ಬಂತು.
ವಿಷ್ಣು ವಿಷ್ಣು ಕೇಳು, ವಿಷ್ಣು ಕೇಳು, ವಿಷ್ಣು ಜೊತೆ.
ಕಡೆಗೆ ಒಂದು ದಿನ ಈ ಬಿಲ್ಡಿಂಗ್ನ ಮಾಡಬೇಕು ಅಂತ ಹೊರಟರು, ಯಾದವರ ಸಂಘದವರು ಹೊರಟರು. ಅದೇನೋ ಧರ್ಮ ಕರ್ಮ ವಶದಿಂದ ಇದು ಮಾಡಕ್ ಆಗ್ಲೇ ಇಲ್ಲ, ಇದು ಬಹಳ ಕಾಲದಲ್ಲಿ ನಿಂತೋಯ್ತು. ಆವಾಗ ರಂಗರಾಜನ್ ಸ್ವಾಮಿಗಳು ಮೇಲ್ಕೋಟೆಯವರು, ನಮಗೆ ಆತ್ಮೀಯರು, ನಮ್ಮ ಅತ್ಯಂತ ಆಪ್ತತನದಲ್ಲಿದ್ದವರು, ನಮಗೆ ಮಿತ್ರರಾಗಿದ್ದವರು. ಅವರು ಇವ್ರಿಗೊಂದು ಐಡಿಯಾ ಕೊಟ್ರಂತೆ, ನಿಮ್ಮ ಕುಲಕ್ಕೆ ದೇವರೇ ಕೃಷ್ಣ, ನೀವು ಇಷ್ಟು ದೊಡ್ಡ ಜಾಗದಲ್ಲಿ ನಿಮ್ಮ ಮದುವೆ ಇದು ಎಲ್ಲ ಮಾಡ್ತೀರಿ, ಎಲ್ಲ ಛತ್ರಗಳು ಮಾಡಿದ್ರೆ ಏನ್ ಮಾಡ್ತಾರೆ? ಅಲ್ಲೊಂದು ಚಿಕ್ಕ ಗಣಪತಿ ದೇವಸ್ಥಾನನೋ ಇಲ್ಲ ಏನೋ ಒಂದು ದೇವಸ್ಥಾನನೋ ಅರಳಿ ಮರನೋ ಇಟ್ಟು ಮಾಡ್ತಾರೆ. ನೀವು ಯಾದವ ಸಂಘದವರು, ನೀವು ಒಂದು ನಿಮ್ ದೇವ್ರನ್ನೇ ಪ್ರತಿಷ್ಠಾಪನೆ ಮಾಡಿಲ್ವಲ್ಲಪ್ಪ, ಒಂದ್ ಚಿಕ್ಕ ಗುಡಿನ ಮಾಡಿ, ದೊಡ್ಡದ್ರೇನ್ ಬೇಡ. ನೀವೇನ್ ದೊಡ್ಡ ತಿರುಪತಿ ತರ ದೇವಸ್ಥಾನ ಕಟ್ಟಕ್ ಹೋಗ್ಬೇಡಿ, ಮೇಲ್ಕೋಟೆ ತರ ಕಟ್ಟಕ್ ಹೋಗ್ಬೇಡಿ. ನಿಮ್ಮ ಜಾಗದಲ್ಲೇ ಮದುವೆ ಆಗುವಾಗ ನಿಮ್ ದೇವರಿಗೆ ಪ್ರದಕ್ಷಿಣೆ ಬರೋದಕ್ಕೆ ಒಂದ್ ಜಾಗ ಮಾಡಿ ನೀವು, ನಿಮ್ಗೆ ಅನುಗ್ರಹ ಆಗುತ್ತೆ ಅಂತ ಅವ್ರು ಹೇಳಿದ್ರಂತೆ. ಅದಾಯ್ತು ಅಂತ ಇವರು ಕಟ್ಟಬೇಕು ಅಂತ ತೀರ್ಮಾನ ಮಾಡಿದ್ರು. ಯಾವ ರೀತಿ ಕಟ್ಟಬೇಕು ಅನ್ನೋದು ಇವ್ರಿಗೆ ಗೊತ್ತಿಲ್ಲ. ಅದಕ್ಕೆ ಯಾರೋ ಹೇಳಿದ್ರಂತೆ, ಇದು ಕೇರಳ ಶೈಲಿಯಲ್ಲಿ ಕಟ್ಟಿ ಗುರುವಾಯೂರ್ ತರ ಬರಲಿ, ಮಂಗಳೂರು ಶೈಲಿಯಲ್ಲಿ ಬರಲಿ ಅಂತ ಅವ್ರು ಹೇಳಿದ್ರಂತೆ. ಸರಿ, ಅದನ್ನು ಪ್ರಯತ್ನ ಪಟ್ಟರು. ಮಂಗಳೂರು ಶೈಲಿಯಲ್ಲೇ ಆ ಕಲ್ಲುಗಳನ್ನೆಲ್ಲ ತಗೊಂಬಂದ್ರು. ಅವೆಲ್ಲ ಮಂಗಳೂರು ಕಲ್ಲುಗಳು, ಅದನ್ನ ತಂದ್ರು. ಆದ್ರೂ ದೇವಸ್ಥಾನ ಮುಂದಕ್ಕೆ ಹೋಗ್ಲಿಲ್ಲ, ಯಾಕೋ ಕಾರಣಗಳಲ್ಲಿ ನಿಂತೋಯ್ತು. ಆ ಮಧ್ಯದಲ್ಲಿ ಪರಮಾತ್ಮನ ಅನುಗ್ರಹದಿಂದ ಇವರೆಲ್ಲ ನಮ್ಮ ಮನೆಗೆ ಬಂದ್ರು. ಇವಾಗ ನಮ್ಮ ಪಾಪ್ಯುಲರ್ ಸ್ಟೋರ್ಸ್ ಪ್ರದೀಪ್ ಅವರು, ಅವರ ಧರ್ಮಪತ್ನಿ ಇಬ್ರು ಕುತ್ಕೊಂಡು ಇವತ್ತು ಆ ಪರಮಾತ್ಮನಲ್ಲಿ ಪ್ರಾರ್ಥನೆಯನ್ನು ಮಾಡ್ತಾ ಇದ್ದಾರೆ. ಇವರು ಕೂಡ ಇವರೆಲ್ಲ ಒಂದು ನಾಲ್ಕೈದು ಜನ ಬಂದ್ರು. ನಾನು ಒಂದು ಸಲ ಇಲ್ಲಿಗೆ ಬರಬೇಕು ಅಂತ ಹೇಳಿದ್ರು. ಭಗವಂತನ ಅನುಗ್ರಹದಿಂದ ವಿಜಯಲಕ್ಷ್ಮಿಯನ್ನ ಪ್ರಾರ್ಥನೆ ಮಾಡಿ ಇಲ್ಲಿಗೆ ಬಂದೆ. ಅದಾದ್ಮೇಲೆ ಆಗ್ಲಿ ಅಂತ ಭಗವಂತನಿಗೆ ನಮ್ಮ ಪ್ರಾರ್ಥನೆಯನ್ನ ಸಲ್ಲಿಸಿದೀವಿ. ಆ ಪ್ರಾರ್ಥನೆಯನ್ನ ಕೃಷ್ಣ ಒಪ್ಕೊಂಡ, ದೇವಸ್ಥಾನ ಮುಗಿದೋಯ್ತು, ಕಟ್ಟಡನೂ ಮುಗಿದೋಯ್ತು. ಯಾದವ ಸಂಘಕ್ಕೆ ಒಂದು ಸಂತೋಷ. ನನಗೇನು ಅಂದ್ರೆ, ಒಂದು ಚಿಕ್ಕ ಸಂಘ, ಒಂದು ಚಿಕ್ಕ ಸಮುದಾಯ, ತಮ್ಮದೇ ಆದ ಆತ್ಮಾಭಿಮಾನದಲ್ಲಿ ಸ್ವಾಭಿಮಾನದಲ್ಲಿ ಬದುಕ್ತಾ ಇರೋ ಸಮುದಾಯಕ್ಕೆ ಏನೋ ಒಂದು ಸ್ವಲ್ಪ ಸಪೋರ್ಟ್ ಆಗ್ತದಲ್ಲ ಈ ಕಟ್ಟಡ ಬಂದ್ರೆ. ಈ ಸಮುದಾಯದಲ್ಲಿ ಬಹಳ ಜನ ಬಡವರಿದ್ದಾರೆ, ಆದ್ರೆ ಎಲ್ಲ ಸಂಸ್ಕಾರವಂತರು, ಅವ್ರಿಗೇನಾದ್ರೂ ಸಪೋರ್ಟ್ ಮಾಡೋದಕ್ಕೆ ಈ ಬಿಲ್ಡಿಂಗ್ ಆಗುತ್ತಲ್ಲ ಅಂತ ಹೇಳಿ ಇಷ್ಟು ದೊಡ್ಡ ಜಾಗ ಮೈಸೂರಿನ ಮಧ್ಯ ಭಾಗದಲ್ಲಿ, ಹೃದಯ ಭಾಗದಲ್ಲಿ, ಕೋಟಿ ಕೋಟಿ ಬೆಲೆ ಬಾಳೋ ಈ ಜಾಗದಲ್ಲಿ ಇವರಿಗೆ ಅದರಿಂದ ಹತ್ತು ಪೈಸಾನೂ ಬರ್ತಾ ಇರಲಿಲ್ಲ, ಪ್ರಯೋಜನವೂ ಇಲ್ಲದೆ ಇದೆಯಲ್ಲ ಅಂತ ನನಗೆ ನೋವಾಯ್ತು. ಏ ತಾಯೇ ವಿಜಯಲಕ್ಷ್ಮಿ, ನೀನ್ ಇಲ್ಲಿಗೆ ಬಾ, ಇಲ್ಲಿಗೆ ಲಕ್ಷ್ಮಿಯಾಗಿ ಬಂದು ಹಣ ಹಣವನ್ನು ಕೊಡು, ನೀನು ಇವರಿಗೆ ಅನುಗ್ರಹ ಮಾಡು ಅಂತ ಹೇಳಿ ಪ್ರಾರ್ಥನೆಯನ್ನು ಮಾಡಿದ್ವಿ. ನಮ್ಮ ಪ್ರಾರ್ಥನೆಯನ್ನು ಭಗವಂತ ಅಂಗೀಕಾರ ಮಾಡಿದಾನೆ ಅಂತ ಅನ್ನಿಸೋದು ಯಾವಾಗ ಅಂತಂದ್ರೆ, ನಾವು ಬಂದು ಹೋದ ಒಂದು ವರ್ಷದೊಳಗಡೆ ಈ ಕಾರ್ಯಗಳೆಲ್ಲ ಮತ್ತೆ ಪುನರಾರಂಭ ಆಗೋಯ್ತು, ಎಲ್ಲವೂ ಮುಗಿದು ಹೋಯ್ತು, ಪ್ರತಿಷ್ಠೆನೂ ಆಯ್ತು. ಪ್ರತಿಷ್ಠೆಗೆ ನಮ್ಮನ್ನು ಕರೀಲಿಲ್ಲ, ಅದೇನು ನಮ್ಗೇನು ದೊಡ್ಡ ವಿಚಾರ ಏನಿಲ್ಲ. ಯಾಕಂದ್ರೆ ಕೃಷ್ಣ ನೀ ಬರಬೇಕು ಅಂತ ಪ್ರಾರ್ಥನೆ ಮಾಡಿದ್ವಿ ಹೊರತು ನನ್ನನ್ನೇ ಕರ್ಸ್ಕೊಂತೇನು ನಾವು ಪ್ರಾರ್ಥನೆ ಮಾಡಿರ್ಲಿಲ್ಲ, ನಮಗದ್ರಲ್ಲಿ ಆಸಕ್ತಿನೂ ಇಲ್ಲ. ಇದು ನೂರಿಪ್ಪತ್ತು ದೇವಸ್ಥಾನಗಳು ನಾವು ಈ ರೀತಿ ಹೋಗಿದ್ದೀವಿ, ಆಗಿದೆ. ಆ ಪರಮಾತ್ಮನ ಕೃಪೆ, ದೇವರ ಕೃಪೆ. ಸೊ ಹಾಗಾಗಿ ಆ ರಂಗರಾಜನ್ ಸ್ವಾಮಿಗಳು ಬಯಸಿದ್ದು ಕಂಪ್ಲೀಟ್ ಆದಾಗ ಆಯಿತು. ಇಲ್ಲಿಂದ ಒಂದಷ್ಟು ಆದಾಯವು ಬರುವುದಕ್ಕೆ ಆರಂಭವೂ ಆಗಿದೆ ಅಂತ ಅನ್ಕೋತೀನಿ. ಅದು ಸದುದ್ದೇಶಕ್ಕೆ ಬಳಕೆ ಆಗಲಿ. ಯಾದವ ಸಂಘದವರೆಲ್ಲ ಚೆನ್ನಾಗಿರ್ಬೇಕು. ಅಲ್ಲಿ ಬಂದ್ರು ನೋಡಿ ಅವರು, ಯಾದವ ಸಂಘದವರೆಲ್ಲ ಚೆನ್ನಾಗಿರ್ಬೇಕು, ಇನ್ನಷ್ಟು ಅವ್ರಿಗೆ ಬಲ ಬರಬೇಕು, ಅವರು ಚೆನ್ನಾಗಿ ಇದನ್ನ ನಡೆಸ್ಬೇಕು. ಆ ಸಮುದಾಯದಲ್ಲಿರುವ, ನಾನು ಯಾವಾಗಲೂ ಹೇಳ್ತೀನಿ, ಗುರುಪೂರ್ಣಿಮೆಯ ಸಂದೇಶ ಇದು. ಬೇರೆ ಬೇರೆ ಸಮುದಾಯದ ಬಗ್ಗೆ ನೀವೇನು ಚಿಂತನೆ ಮಾಡಬೇಡಿ. ಫಸ್ಟು ನಿಮ್ಮ ನಿಮ್ಮ ಸಮುದಾಯದಲ್ಲಿರುವ ಬಡವರನ್ನ ಮೇಲೆ ಕೈ ಎತ್ತಿ. ಹಾಗೆ ಎಲ್ಲ ಸಮುದಾಯದವರು ತಮ್ಮ ಸಮುದಾಯದ ಬಡವರನ್ನ ಎತ್ತಿದ್ರೆ ದೇಶದ ಎಲ್ಲ ಸಮುದಾಯಗಳು ಉದ್ಧಾರ ಆಗ್ತದೆ ಅಷ್ಟೇ. ಇದಕ್ಕೇನು ದೊಡ್ಡ ವಿಚಾರ ಏನು ಬೇಕಾಗಿಲ್ಲ ಅಷ್ಟೇನೆ. ಸೊ ಹಾಗಾಗಿ ಇವತ್ತು ನನಗೆ ಸಂತೋಷ ಆಯಿತು. ಗುರುಪೂರ್ಣಿಮೆ ನೀವು ಬರಬೇಕು ಅಂತ ಹೇಳಿದ್ರು. ನಾನು ಗುರು ಪೂರ್ಣಿಮೆಯಲ್ಲಿ ಗುರುಸ್ಥಾನದಲ್ಲಿ ಬರ್ತೀನೋ ಇಲ್ವೋ, ಕೃಷ್ಣನ ದರ್ಶನ ಮಾಡಕ್ ಬರ್ತೀನಿ. ಇವತ್ತು ಪೌರ್ಣಿಮೆ, ನಮ್ಮ ರಾಮಾನುಜಮ್ಮ ನಮ್ಮ ನವೀನ್ ಎಲ್ಲ ಕರೆದಿದ್ದಾರೆ. ಸತ್ಯನಾರಾಯಣ ಸ್ವಾಮಿ ಅನುಗ್ರಹ, ನಾವು ಬರ್ತೀವಿ ಅಂತ ಹೇಳಿ ಇಲ್ಲಿಗೆ ಬಂದ್ವಿ. ಈ ಇದು ಕಾರಣರಾದವರು ಯದುಕುಮಾರಿಂದ ಯಾರ್ಯಾರಿದಾರೋ ಎಲ್ಲ ಸಂಘದವ್ರಿಗೆಲ್ಲ ಒಳ್ಳೇದಾಗ್ಲಿ, ಭಕ್ತರಿಗೆಲ್ಲ ಒಳ್ಳೇದಾಗ್ಲಿ, ಇದು ಇನ್ನಷ್ಟು ಅಭಿವೃದ್ಧಿ ಆಗ್ಲಿ ಕೃಷ್ಣ ದೇವಸ್ಥಾನ. ಆಮೇಲೆ ಇನ್ನೊಂದು ಕೆಲವ್ರದ್ದು ಅಭಿಪ್ರಾಯ, ನನ್ನನ್ನು ಕರ್ಕೊಂಡು ಹೋಗ್ತಾರೆ ಕೆಲವು ಊರುಗಳಿಗೆಲ್ಲ, ಸ್ವಾಮಿ ಈ ದೇವಸ್ಥಾನ ಬದಲಾವಣೆ ಮಾಡಬೇಕು ಅಂತಿದ್ದೀವಿ. ಏನಕ್ಕೆ ಬದಲಾವಣೆ ಮಾಡಬೇಕು ಅಂತಿದ್ದೀರಿ ಕೇಳ್ತೀನಿ ನಾನು. ನಮ್ಮ ದೇವರು ಚಿಕ್ಕದು, ಅದಕ್ಕೆ ದೊಡ್ಡ ದೇವ್ರನ್ನ ಮಾಡೋಣ ಅಂತ. ಏನಂಗಂದ್ರೆ ಜನಕ್ಕೆ ಕಾಣ್ತಾ ಇಲ್ಲ, ಬೇರೆ ಊರಲ್ಲೆಲ್ಲ ಹದಿನೈದು ಅಡಿದು ಇಪ್ಪತ್ತೈದು ಅಡಿದಿದೆ, ವೆಂಕಟರಮಣ ಏಳು ಅಡಿದಿದೆ, ನಮ್ಮ ಊರಲ್ಲಿ ಎರಡೂವರೆ ಅಡಿಲಿ ಒಂದ್ ಸಾವಿರ ವರ್ಷದಿಂದ ಮಾಡಿಟ್ಬಿಟ್ಟಿದ್ದಾರೆ. ಆವತ್ತಿಗೆ ಅವ್ರಿಗೆ ದುಡ್ಡಿರ್ಲಿಲ್ಲ, ಈಗ ನಮಗ್ ದುಡ್ಡಿದೆ, ಐದು ಅಡಿ ಎಂಟು ಅಡಿದ್ ಮಾಡ್ತೀವಿ ಅಂತ. ನಾನು ಅವಾಗ ನಗ್ತೀನಿ, ಏನಂತ ಅನ್ಕೊಂಡಿದ್ದೀರಿ ನೀವು? ಒಂದು ಸಾವಿರ ವರ್ಷದ ಹಿಂದೆ ರಾಜರುಗಳಿಗೆ ದುಡ್ಡಿತ್ತು, ದುಡ್ಡಿಗೋಸ್ಕರ ಮಾಡಿದ್ದಲ್ಲ. ನಾನು ಅದಕ್ಕೆ ಒಂದು ಉದಾಹರಣೆಯನ್ನ ಕೊಡ್ತೀನಿ. ನೀವು ಯಾರಾದರೂ ವೈಷ್ಣೋದೇವಿಗೆ ಹೋಗಿದ್ದೀರಾ? ವೈಷ್ಣೋದೇವಿಲಿ ಏನಿದೆ? ಆ ಗುಹೆ ಒಳಗಡೆ ನೀವು ಇಪ್ಪತ್ತಾರು ಕಿಲೋಮೀಟರ್ ಬೆಟ್ಟ ಹತ್ಕೊಂಡು ಹೋದ್ರೆ ಗುಹೆ ಒಳಗಡೆ ಇರೋದು ಮೂರೇ ಮೂರು ಚಿಕ್ಕ ಕಲ್ಲುಗಳು. ಒಂದು ಮಧ್ಯದ ಕಲ್ಲು ಮಹಾಲಕ್ಷ್ಮಿ, ಆ ಕಡೆ ಈ ಕಡೆ ಮಹಾಕಾಳಿ, ಮಹಾಸರಸ್ವತಿ ಅಂತ ಮೂರು ಕಲ್ಲು.
ವಿಶ್ವದ.
ಆ ಮೂರು ಕಲ್ಲನ್ನ ನೋಡೋದಕ್ಕೆ ಭರತ ಖಂಡದಲ್ಲಿ ಕೋಟ್ಯಾಂತರ ಜನ ಹೋಗ್ತಾರೆ. ಅಲ್ಲಿಗೆ ದೇವರು ದೊಡ್ಡದಾಗಿದೆ ಅಂತ ಯಾರು ಹೋಗ್ತಾ ಇಲ್ಲ, ಅಲ್ಲಿ ಶಕ್ತಿ ಇದೆ ಅಂತ ಹೋಗ್ತಾ ಇದ್ದಾರೆ. ಹಾಸನಾಂಬೆನಲ್ಲಿದೆ, ಅಲ್ಲಿ ಏನಿದೆ ಹಾಸನಾಂಬೆ? ಸೇಮ್ ಕಲ್ಲುಗಳಷ್ಟೇನೆ. ಹಾಗಾಗಿ ನೀವು ದೈವ ಜಾಗೃತವಾಗಿದೆ ಅಂತ ನೋಡ್ಬೇಕು. ತಮಿಳ್ನಾಡಲ್ಲಿ ಶ್ರೀವೈಕುಂಠಂ ಅಂತ ಒಂದು ಒಂದು ಜಾಗ ಇದೆ. ಆ ಶ್ರೀಕುಂಠಂ ವೈಕುಂಠಂ ದೇವಸ್ಥಾನ ನೋಡಿದ್ರೆ ಗಾಬರಿ ಆಗ್ಬಿಡ್ತೀರಿ ನೀವು. ಅಷ್ಟು ದೊಡ್ಡ ದೇವಸ್ಥಾನ, ದೇವರು ಎರಡೂವರೆ ಅಡಿ ಇದ್ದಾನೆ. ಆದ್ರಿಂದ ನಿಮ್ಮ ದೇವಸ್ಥಾನದ ಸೈಜ್ಗೂ ದೇವರನ್ನ ತೆಗಿಬೇಕು, ಹಳೆ ದೇವ್ರನ್ನ ತೆಗೆದ್ಬಿಡ್ಬೇಕು ಅಂತಿರಲ್ಲ. ಇನ್ ಕೆಲವರು ಹೇಳಿದ್ರು ನನಗೆ, ಚನ್ನಪಟ್ಟಣದ ಹತ್ರ ಹೋಗಿದ್ದೆ, ಈ ಚೌಡೇಶ್ವರಿ ಅಂದ್ರೆ ಅದೊಂದು ಅದ್ಭುತವಾದಂತಹ ಚಾಮುಂಡಾ ವಿಗ್ರಹ ಆರಡಿ ಇದೆ, ಅದನ್ನ ತೆಗೆದ್ಬಿಡ್ಬೇಕು ಅಂತ. ಕಾರಣ ಏನು, ಸೀರೆ ಉಡ್ಸಕ್ಕೆ ಹೊಸ್ದಾಗಿ ಆಗ್ತಾ ಇಲ್ಲ ಗುರುಗಳೇ, ಇದಕ್ಕೆ ಸ್ವಲ್ಪ ಕೈಯೆಲ್ಲ ಜಾಗ ಇಟ್ಟಿದ್ರೆ. ಆವಾಗ ನಾನು ಅವ್ರಿಗೆ ಕೇಳಿದೆ, ಏನಪ್ಪಾ ನಿಮ್ಮ ಅಪ್ಪ ಅಮ್ಮ ಸ್ವಲ್ಪ ಕಪ್ಪಗಿದ್ದಾರೆ ಅಂತ ಚೇಂಜ್ ಮಾಡ್ಬಿಡ್ತೀಯಾ?
ಈ ಜನ ಏನು ಅಂತಂದ್ರೆ, ಪಕ್ಕದವ್ರು ತುಂಬಾ ಚೆನ್ನಾಗಿದ್ದಾರೆ, ನಮ್ಮಮ್ಮ ಚೆನ್ನಾಗಿಲ್ಲ, ಇವಾಗ ಏನ್ ಮಾಡ್ಬೇಕು? ಆ ಅಮ್ಮನ್ ಕರ್ಕೊಂಡ್ ಬರಕ್ಕಾಗತ್ತಾ? ನಾವು ಅಮ್ಮ ಅಂತ ನಮಗೆ ಅಮ್ಮ ಅಪ್ಪ ಯಾರಿದಾರೋ ಅವರು ಗೌರವಪೂರ್ಣರು. ಅದೇ ಅವ್ರು ಹೇಗಿದ್ರೆ ನಮ್ಗೇನು, ಅವರ ಗುಣ ಅವರ ಭಾವ ಮುಖ್ಯ, ಅವರ ವ್ಯಕ್ತಿ ಮುಖ್ಯ. ಆದ್ರಿಂದ ನಾನು ಹೇಳ್ತೀನಿ, ಸೌಂದರ್ಯಕ್ಕಿಂತಲೂ ಆತ್ಮ ಸೌಂದರ್ಯ ಮುಖ್ಯ, ಗುಣ ಮುಖ್ಯ, ಆ ಪರಮಾತ್ಮನಲ್ಲಿರೋ ಶಕ್ತಿ ಮುಖ್ಯ, ಚಿಕ್ಕದು ದೊಡ್ಡದು ಮುಖ್ಯ ಅಲ್ಲ. ಹಂಗಾಗಿ ಈ ಯಾದವ ಸಂಘದಲ್ಲಿರುವ ಕೃಷ್ಣ ಎರಡೂವರೆ ಅಡಿ ಇದ್ರೂ ಕೂಡ ಅವನು ಜಗದ್ಗುರುವೇ. ಏಳಡಿ ಇರೋನ್ ಮಾತ್ರ ಜಗದ್ಗುರು ಅಂತೇನಿಲ್ಲ. ಗುರುವಾಯೂರಲ್ಲಿರೋದು ಕೂಡ ಒಂದೂವರೆ ಅಡಿ ಎರಡಡಿ ದೇವರೇ, ಆದ್ರೆ ಅದ್ರ ಪ್ರಸಿದ್ಧಿ ಎಷ್ಟು. ಆದ್ರಿಂದ ಪರಮಾತ್ಮನಿಗೆ ನಿತ್ಯ ಪೂಜೆ ಪುನಸ್ಕಾರ, ಅವನಿಗೊಂದು ನೈವೇದ್ಯ ತೋರಿಸ್ತಾ ಇದ್ರೆ ಸಾನ್ನಿಧ್ಯ ಬರ್ತದೆ. ಆ ಸಾನ್ನಿಧ್ಯ ಇದ್ರೆ ದೇವರ ಸನ್ನಿಧಾನ ಆಗ್ತದೆ, ಅನುಗ್ರಹ ಮಾಡ್ತಾನೆ. ಅದರಿಂದ ದೊಡ್ಡ ದೇವಸ್ಥಾನ, ಚಿಕ್ಕ ದೇವಸ್ಥಾನ, ಅಲ್ಲಿದೆ ದೇವಸ್ಥಾನ, ಅಲ್ಲೆಲ್ಲ ಏನಿಲ್ಲ. ಸಮಸ್ತ ಚರಾಚರವು ಅವನ ಇದು. ಅದಕ್ಕೆ ಅವನಿಗೆ ವಾಸುದೇವ ಅಂತ ಹೆಸರು. ವಾಸುದೇವ ಅಂತಂದ್ರೆ ಏನು ಹೆಸರು ಅಂದ್ರೆ, ಸಮಸ್ತ ಜಗತ್ತಿನಲ್ಲಿಯೂ ಪ್ರತಿ ವಸ್ತುವಿನಲ್ಲಿಯೂ ಅವನು ಒಳಗಿದ್ದಾನೆ ಅನ್ನೋದಕ್ಕೋಸ್ಕರನೇ ವಾಸುದೇವ. ಸರ್ವಭೂತ ನಿವಾಸೋಸಿ ವಾಸುದೇವ ನಮೋಸ್ತುತೆ. ಆದ್ರಿಂದ ಇಂತಹ ವಾಸುದೇವನ ಸನ್ನಿಧಾನದಲ್ಲಿ ಗುರುಪೂರ್ಣಿಮೆ ಇವತ್ತು ನಮ್ಮನ್ನು ಕರೆಸಿದ್ದು, ನಾವು ನಾಲ್ಕು ಮಾತು ಹೇಳೋದಕ್ಕೆ ಅವಕಾಶವನ್ನು ಮಾಡಿದ್ದು, ಇದೆಲ್ಲ ನಮಗೆ ಸಂತೋಷ ಕೊಟ್ಟಿದೆ. ಎಲ್ಲದಕ್ಕಿಂತ ಹೆಚ್ಚಾಗಿ ಆ ಕೃಷ್ಣ ಪರಮಾತ್ಮನ ದೇವಸ್ಥಾನ ಆಗಿ ಯಾದವ ಸಂಘದ ಕಾರ್ಯಕ್ರಮಗಳು ನಡೀತಾ ಇರೋದು ನಮ್ಗೆ ಇನ್ನಷ್ಟು ಸಂತೋಷ ಕೊಟ್ಟಿದೆ. ಆದ್ರಿಂದ ಇವರಿಗೆಲ್ಲ ಇನ್ನಷ್ಟು ಮಂಗಳಗಳು ಉಂಟಾಗ್ಲಿ ಅಂತ ಪ್ರಾರ್ಥನೆಯನ್ನು ಮಾಡ್ತಾ, ಇನ್ನಷ್ಟು ಜಾಸ್ತಿ ಕೆಲಸಗಳನ್ನ ಮಾಡೋಂಗಾಗ್ಲಿ, ಯಾದವರ ಸಂಘಕ್ಕೆ ಜಾಸ್ತಿ ದುಡ್ಡು ಬರಲಿ. ಸಾಮಾನ್ಯವಾಗಿ ಒಳ್ಳೆಯವ್ರಿಗೆ ಜಾಸ್ತಿ ದುಡ್ಡು ಬರೋದಿಲ್ಲ, ಯಾಕಂದ್ರೆ ಅವ್ರು ಒಳ್ಳೆ ಕೆಲಸ ಮಾಡ್ಬಿಟ್ರೆ ಸಮಾಜ ಪೂರ್ತಿ ಒಳ್ಳೇದಾಗ್ಬಿಡ್ತದೆ ಅಂತ ಅದು ಒಂದು ನಿಯಮ ಇದೆ. ಕುಂತಿಗೆ ಕೃಷ್ಣ ಹೇಳ್ತಾನೆ, ಯಾರ ಹತ್ರ ಭಗವಂತ ಇರ್ತಾನೆ ಜಾಸ್ತಿ ಅಂತ. ಅವಾಗ ಕುಂತಿ ಹೇಳ್ತಾಳೆ, ಅಲ್ಲ ಕಣಪ್ಪ, ಆ ಕೌರವರನ್ನ ಎಷ್ಟು ಮೆರೆಸ್ತಾ ಇದೀಯೋ ನೀನು, ಇಡೀ ಪ್ರಪಂಚ ಅವ್ರ ಕೈಯಲ್ಲಿದೆ, ಎಲ್ಲಾ ರಾಜರುಗಳು ಅವ್ರ ಹತ್ರ ಸೇರ್ಕೊಂಡ್ಬಿಟ್ರು, ದುರ್ಯೋಧನ ಎಲ್ಲವನ್ನೂ ತಗೊಂಡು ಮೆರಿತಾ ಇದ್ದಾನೆ ಅಂತ. ಆವಾಗ ಕೃಷ್ಣ ಹೇಳ್ತಾನೆ, ದುರ್ಯೋಧನನ ಹತ್ರ ಎಲ್ಲ ಇದೆ, ಹದಿನೆಂಟು ಅಕ್ಷೋಹಿಣಿ ಸೈನ್ಯ ಇದೆ, ಎಲ್ಲ ಇದೆ, ನಾನ್ ನಿನ್ ಜೊತೆಲಿದ್ದೀನಿ, ಯಾವ್ದು ಬೇಕು ನಿನಗೆ ಅಂತ. ಅದಕ್ಕೆ ಕುಂತಿ ಹೇಳ್ತಾಳೆ, ನನಗೆ ಸದಾ ಕಷ್ಟಗಳನ್ನೇ ಕೊಡು ಅಂತ. ಯಾಕೆ ಅಂತಂದ್ರೆ ನೀನ್ ಇರ್ತೀಯಲ್ಲ ಜೊತೆಲಿ, ಆದ್ರಿಂದ ನೀನಿರೋದಾದ್ರೆ ನನಗೆ ಕಷ್ಟ ಕೊಡು ಅಂತ ಒಂದು ಭಾವ. ಆದ್ರಿಂದ ಕೃಷ್ಣ ಯಾವಾಗ್ಲೂ ಅನಾಥ ರಕ್ಷಕನಾಗಿ ಭಕ್ತ ಪರಾಧೀನನಾಗಿರ್ತಾನೆ ಹೊರತು ವೈಭವದಲ್ಲಿದ್ದವ್ರಿಗೆ ಇರೋದಿಲ್ಲ. ಆದರೂ ನಿಮಗೆ ಮಹಾಲಕ್ಷ್ಮಿಯ ಕೃಪೆ ಒದಗಲಿ, ಆದ್ರಿಂದ ಸಮುದಾಯದ ಇನ್ನಷ್ಟು ಬಡವರಿಗೆ ಒಳ್ಳೇದಾಗ್ಲಿ ಅಂತ ಪ್ರಾರ್ಥನೆಯನ್ನು ಮಾಡ್ತಾ ಎಲ್ಲರಿಗೂ ಮಂಗಳವಾಗ್ಲಿ ಅಂತ ಪ್ರಾರ್ಥನೆಯನ್ನು ಮಾಡ್ತೀನಿ. ಶ್ರೀ ಜಯ.